ಬಂತು ನೋಡಿ ಗೈಸ್, ನನ್ನ ಮೊದಲನೇ ಕ್ಯಾಶ್. ಇಷ್ಟೇ ಆಡೋದು, ಇದ್ರ ಮೇಲೆ ಹೋಗಲ್ಲ, ಇದು ಕೆಳಗಡೆ ಇರಲ್ಲ. ಒಂದ್ ಲಕ್ಷದ ಎಪ್ಪತ್ತು ಸಾವಿರ ಬರೀ ಇಷ್ಟರಲ್ಲೇ.
ಡ್ಯಾಡಿ ಡ್ಯಾಡಿ ಅಂತ ಬೆಳಗ್ಗೆ ಅವಾಗಿಂದ ಬಡ್ಕೊಂಡಿದ್ನಲ್ಲ, ಬಿಗ್ ಡ್ಯಾಡಿ. ಡ್ರಿಂಕ್ಸು ಹೆವಿ ಇದೆ. ಆಮೇಲೆ
ಪಬ್ಗೋಗಿ ಬಂದವಳೆ ಮಗನ್ ಫುಲ್ ಶಾಕ್ ಆಗ್ಬಿಟ್ಟವಳು, ಹಿಂಗೆಲ್ಲ ಇರ್ತದೆ ಪಬ್ಬಲ್ಲಿ ಅನ್ಬಿಟ್ಟು ಹೋಗ್ತಿದ್ದಾಳೆ. ಹಂಗೆ ಯೂ ಟರ್ನ್ ಅನ್ಕೊಂಡು ಹಂಗೆ ಬಂದ್ಬಿಟ್ಲು.
ನಾನು ನೆಕ್ಸ್ಟ್ ಟೈಮ್ ಗೋವಾಗೆ ಬರಲ್ಲ. ನೋ, ಯಾರು ನೆಗೆಟಿವ್ ಆಗಿ ತಿಳ್ಕೊಂಬೇಡಿ.
ಪರವಾಗಿಲ್ಲ ಬಾ ಸಂಜೆ ತಗೋಬೇಡಿ, ಯಾರು ಬರಕ್ಕೂ ಹೋಗ್ಬೇಡಿ.
ನಂಗೆ
Three twenty four cheat ಆಗೈತಲ್ಲ, ಲೇಟ್ ಆದ್ರೆ ಸನ್ಸೆಟ್ ಮಿಸ್ ಆಗುತ್ತೆ ಸಂಜೆ.
ಗೈಸ್, ಇವಾಗ ನಾವು ಸನ್ಸೆಟ್ ನೋಡಕ್ ಹೋಗ್ತಾ ಇದೀವಿ ಗೈಸ್.
ಯಾಕೆ ಗೊತ್ತಾ ಇಲ್ಲ, ವರ್ಷ ಸನ್ಸೆಟ್ ಮುಗ್ದಾಗತ್ತೆ. It's okay guys, it's okay, part of life. ಹೆಂಗೋ ಹೋಗೋಣ ಏನಮ್ಮ. ಗಾಯ್ಸ್ ಅಲ್ಲಿದೆ ನೋಡಿ ಕಸಿನೋ, ಬಿಗ್ ಡ್ಯಾಡಿನೋ ಸ್ಮಾಲ್ ಡ್ಯಾಡಿನೋ ಗೊತ್ತಿಲ್ಲ, ಬಟ್ ಕಸಿನೋ ಅಲ್ಲೇ ಇದೆ ನೋಡಿ. ಗಾಯ್ಸ್ ಇವಾಗ ಎಷ್ಟು ಜನ ರಿಟರ್ನ್ ಹೋಗ್ತಾ ಇದಾರೆ ಗೊತ್ತಾ? ಡೊನಾಪುಲ ವ್ಯೂ ಪಾಯಿಂಟ್ ನ ನೋಡ್ಕ. ಏನ್ ಎಲ್ಲಿ ಹೋಗ್ತಾ ಏನೇನಾ? ಎಷ್ಟಣ್ಣ? ಹಾ ಸರಿ, ಅವ್ರು ಇಲ್ಲೆಲ್ಲ ಇರ್ಬೇಕಾಗಿತ್ತು ಎಲ್ಲ. ಈ ಕಡೆ ವ್ಯೂ ಪಾಯಿಂಟ್ ಅಲ್ಲಿ ಬರೀ ವ್ಯೂ ಪಾಯಿಂಟ್ ಅಷ್ಟೇ ಅಲ್ಲ ಗೈಸ್, ಈ ಕಡೆ ಲೈಟಿಂಗ್ಸ್ ಗಳೆಲ್ಲ ಇದಾವಂತೆ. ಇವಾಗ ವ್ಯೂ ಪಾಯಿಂಟ್ ಮಿಸ್ ಆಗಿದೆ, ಲೈಟಿಂಗ್ಸ್ ನೋಡ್ಕೊಳಕ್ಕೆ ಹೋಯ್ತಾ ಇದೀವಿ.
ಗೈಸ್, ಕೊನೆಗೂ ಇಲ್ಲಿ ಕೆಸಿನೋ, ಅಲ್ಲಿ ಡ್ಯಾಡಿ ಡ್ಯಾಡಿ ಅಂತ ಬೆಳಗ್ಗೆ ಅವಾಗಿಂದ ಬಡ್ಕೊಂಡಿದ್ನಲ್ಲ, ಬಿಗ್ ಡ್ಯಾಡಿ ಅಲ್ಲಿದೆ. ಇಲ್ಲಿ ಕೆಸಿನೋ ಇದೆ, ಮೆಜೆಸ್ಟಿಕ್ ಪ್ರೈಡ್, ಮತ್ತೆ ಅಲ್ಲಿ ಯಾವ್ದೋ ಒಂದಿದೆ ಗೈಸ್, ಕಾಣಿಸ್ತಾ ಇಲ್ಲ. ಅಲ್ಲೂ casino pride, casino Majestic pride ಅದು. ಇದು ವಿಹಾನ್, ಇದು ವಿಹಾನ್ ಅಂತ ಇದೆ. ಯಪ್ಪ, ಎಷ್ಟಿದೆ ಗುರು.
ಗೈಸ್ ನಾನು ನನ್ನ ರೂಮ್ನ ಎಷ್ಟು ಕ್ಲೀನ್ ಆಯ್ಕಣಿ ನೋಡಿ. ಇದು ನಾನು ಏನೋ ಒಂದೆರಡು ಬಟ್ಟೆಗಳವೆ, ಎಲ್ಲ ಎಲ್ಲ ಬಟ್ಟೆ ಹಾಕೊಂಡು ಬಿಚ್ಚಾಕಂದ್ರೆ ಎಲ್ಲ ಹಂಗೆ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಅದೇ ಸಂಜೆ ಎಷ್ಟು ಗಲೀಜು ಇಟ್ಕೊಂಡು ಗೊತ್ತಾ, ತೋರಿಸ್ತೀನಿ ತಡೀರಿ. ಇದರಿಂದ ಇದರಿಂದ ನೀವು ಏನು ಡಿಸೈಡ್ ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಯಾರೆಷ್ಟು ಕ್ಲೀನು ಯಾರೆಷ್ಟು ಲೀನು ಅಂದ್ಬಿಟ್ಟು ನೀವೇ ಡಿಸೈಡ್ ಮಾಡಿ ಆಯ್ತಾ. ಇವ್ರು ಇನ್ನೂ ತಗ ಬರೋದ್ರಲ್ಲೇ ಅವಳೆ ರೆಡಿ ಆಗ್ತಾನೆ ಅವಳು ಆಗ್ಲಿಂದ. ಎಷ್ಟು ಸುಂದರವಾಗಿದೆ ಗೈಸ್. ಸಂಜೆ ಅವರ್ you?
Fine.
ಆಯ್ತಾ ಸಂಜೆ, ರೆಡಿ ಆದ?
ತಲೆ ಒಂದೇ ಒಂದು.
ತಲೆ ಬಾಚ್ಕೋಬೇಕಾ? ಸ್ವಲ್ಪ ಬೇಗ ಮಾಡು ಸಂಜೆ, ಹನ್ನೆರಡು ಗಂಟೆಗೆ ಹೋದ್ರೆ ಎಲ್ಲ ಕ್ಲೋಸಿಂಗ್ ಟೈಮ್ ಅಲ್ವಾ?
ನೀನು ನೀನು ಎಲ್ಲ ಬಟ್ಟೆ ಫುಲ್ ನೀಟ್ ಉಟ್ಕೊಂಡ್ಬಿಟ್ಟಿದ್ಯಾ, ನನ್ನ ರೂಮ್ ಬಗ್ಗೆ ಮಾತಾಡ್ತಾ ಇದೀಯ ನೀನು?
ನೀನು ನನ್ನ ರೂಮ್ ಬಗ್ಗೆ ಮಾತಾಡ್ತಾ ಇದ್ದೆ ಸಂಜೆ. ಗೈಸ್ ಇವಾಗ ನಾವು ಈ ಕಡೆ ಒಂದು ಒಂದು ಸ್ಟ್ರೀಟ್ ಇದೆ, ಟಿಟೋಸ್ ಲೇನ್ ಅಂದ್ಬಿಟ್ಟು. As per friends recommendation, friends recommendation, friend apostrophe S, specific friends recommendation ಅಲ್ಲಿಗೆ ಹೋಗ್ತಾ ಇದೀವಿ. ಬಂದಿನೊಂದೇನು ನಾಲ್ಕುನೂರು ಮೀಟ್ರ್ ಐತೆ, ಅಲ್ಲಿ ಕಟ್ಟೋಡ್ಕೊಂಡ್ರೆ ಅದೇ ಟಿಟೋಸ್ ಲೇನ್ ಅಂತೆ. Hi bro. Hi bro, ಹೆಂಗ್ ಬ್ರೋ ಎಲ್ಲ ಸುತ್ತಾಡಿದ್ದೈತೆ? ಸುತ್ತಾಡಕ್ ಹೋಗ್ಬೇಕಾ?
ವಾ, ನೈಸ್ ಬ್ರೋ. ಯಾವತ್ತು ಬಂದ್ರಿ?
ನಾನ್ ನಿನ್ನೆ ಬಂದ್ವಿ ನಾವೆಲ್ಲ. ನೀವ್ ಯಾವತ್ ಬಂದ್ರಿ?
ಸೂಪರ್ ಸೂಪರ್ ಸೂಪರ್. ನಾವು ನಿನ್ನೆನೆ.
ಹೌದಾ? ಇದೆ ಇದೆ ಇದೆ. ಒಂದ್ ಸೆಲ್ಫಿ ತಗೊಂಡ್ಬಿಡೋಣ.
ಗಾಯ್ಸ್, ಇದೇ ಆ ಮಾರ್ಕೆಟು. ಆಕ್ಚುಲಿ ಇದೇ ಆ ಟಿಟೋಸ್ ಲ್ಯಾಂಡ್ ಅಂತಾರಲ್ಲ, ಇದೇ ಆ ಟಿಟೋಸ್ ಲ್ಯಾಂಡ್. ಸಂಜೆ ಈ ಕಡೆ ಏನು ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಅಲ್ಲ? ನಾರ್ಮಲ್ ಆಗಿದೆ ಅಲ್ಲ?
ಎಂ ಜಿ ರೋಡ್ ಹಿಂಗೆ ಇರುತ್ತೆ ತೇಜ. ತೇಜ, ಗೋವಾದಲ್ಲಿ ಏನಿಲ್ಲ ತೇಜ.
ಓ ಮೈ ಗಾಡ್. ಓ, ಈ ಕಡೆ ಒಂದ್ ಎರಡ್ ಮೂರ್ ಅಂಗಡಿ ಗ್ಯಾಪ್ ಆದ್ಮೇಲೆ ಒಂದು ಗ್ಯಾಂಗ್ ಅಲ್ಲಿ ನಿಂತ್ಕೊಂಡಿರ್ತಾರೆ ಹುಡುಗರು. ನೋಟಿಸ್ ಮಾಡ್ತಾ ಇದೀಯಾ?
ಹೌದು.
ಹಾ,
ಏನಕ್ಕೆ
ಏನಕ್ಕೆ ಇರ್ಬೋದು ಹೇಳು?
ಏನಕ್ಕೆ ಹೇಳೋ?
ಅವ್ರ ಹತ್ರ ಒಬ್ಳೆ ಒಬ್ಳೆ ಹೋಗಿ ಮಾತಾಡ್ಕೊಂಡ್ ಬಾ.
ಏ ಬಗಲೆ.
ಹಾ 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 hi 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 bye hi guys.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
क्या कौन सा चैनल है आपका? क्या भाई? कौन सा चैनल है? यूट्यूब में तेजस नाम से एक चैनल है.
हम हम भी यूट्यूब वीडियो बना।
ಏ thank you thank you. ಒಂದು ಪಾರ್ಟಿಗಳ ಬಗ್ಗೆ ಹೇಳಕ್ಕೆ, ಇನ್ನೊಂದು ಇಲ್ಲ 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 ಇದೇ ಡಿಸ್ಕೋ ಪಾರ್ಟಿಗಳೆಲ್ಲ ಒಂದು ಹೋಗು. ಮತ್ತೆ ಇನ್ನೊಂದು ನಾವೇ ಸಿಂಗಲ್ಸ್ ಹುಡುಗರು ಬರ್ತಾ ಇದ್ರೆ ಏನಾದ್ರು ಬೇಕಾ ಅಂತ ಕೇಳಕ್ಕೆ. ನಮಗೆ ಎಂಟ್ರಿನೇ ಪಾರ್ಟಿ ಸ್ಟೇಗ್ ಎಂಟ್ರಿ, ಸ್ಟೇಗ್ ಸ್ಟೇಗ್ ಎಂಟ್ರಿ ಅಂದ್ರೆ ಪಬ್ಗೆ ಎಂಟ್ರಿ, ಫುಡ್ಡು ಗಿಡ್ಡು ಎಲ್ಲ ಸೇರ್ಸ್ಬಿಟ್ಟು ಅರ್ಥನೇ ಮಾಡ್ಕೊಳಲ್ಲಪ್ಪ.
ಅರ್ಥ ಆಯ್ತು.
ಏನೇನು ಅರ್ಥ ಮಾಡ್ಕೊತೀಯಪ್ಪ?
ನಾನು
ಗೋಲ್ಗಪ್ಪ ಬಾ, ಇಲ್ಲಿನ ಗೋಲ್ಗಪ್ಪ ಬೆಲೆ ಗೊತ್ತಾಗತ್ತೆ ನಿಂಗೆ.
ಏಕ್ ಪ್ಲೇಟ್ ಕಿತ್ನಾ?
ನೋ ರೆಸ್ಪಾನ್ಸ್, ರೆಸ್ಪೆಕ್ಟೇ ಇಲ್ಲ.
ಏಕ್ ಪ್ಲೇಟ್ ಕಿತ್ನಾ?
ಪಚಾಸ್ ಮತ್ಲಬ್ ಫಿಫ್ಟಿ.
ಅಂದ್ರೆ
ಕಿತ್ನಾ ಪೀಸ್ ಆएगा?
ಏ ಅರೆ
ಸೂರತ್ ಅಲ್ಲಿ ಟ್ವೆಂಟಿ, ಈ ಕಡೆ ಫಿಫ್ಟಿ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಗೈಸ್, ಈ ಜಾಗ ಬಂದು ಒಂಥರ ಚರ್ಚ್ ಸ್ಟ್ರೀಟ್ ತರಾನೇ ಸ್ವಲ್ಪ ಕೋರಮಂಗಲ ಸ್ಟ್ರೀಟ್ ಮತ್ತೆ ಚರ್ಚ್ ಸ್ಟ್ರೀಟ್ ಸ್ವಲ್ಪ ಎಕ್ಸ್ಟೆಂಡೆಡ್ ಏರಿಯಾ ಇದು. ಚರ್ಚ್ ಸ್ಟ್ರೀಟ್ಗಿಂತ ಸ್ವಲ್ಪ ಸ್ವಲ್ಪ ಹೈಪರ್ ಅನ್ಕೊಳ್ಳಿ. ಪ್ಲಸ್ ಪ್ಲಸ್ ಗೈಸ್, ಇವಾಗ ನಾವು ಈ ಕಡೆ ಬಾಗಾ ಬೀಚ್ ಹತ್ರ ಇದೀವಿ. ಟಿಟೋಸ್ ಮುಗಿಸ್ಕೊಂಡು ಹಿಂಗೆ ಬಂದ್ರೆ ಬಾಗಾ ಬೀಚ್ ಸಿಗೋದು. ಸೊ ಈ ಕಡೆ ಎಲ್ಲ ಮತ್ತೆ ರೌಂಡ್ ಹಾಕೋಣ ಅಂತ ಹೇಳ್ತಾ ಇಲ್ಲ, ಅದಕ್ಕೆ ನಾವು ಇನ್ನೊಂದು ಟ್ರೈ ಕೊಡೋಣ ಅಂತ ಹೇಳಿದ್ವಲ್ಲ. ಈ ಕಡೆ ಫ್ರೆಂಡ್ ರೆಕಮೆಂಡೇಶನ್ ಅಂದ್ಬಿಟ್ಟು ಆ ಕಡೆ ಯಾವುದೋ ಒಂದು ಪಬ್ಗಳಲ್ಲಿ ಫ್ರೀಯಾಗಿ ಎಂಟ್ರಿ ಕೊಡ್ತಾರಂತೆ. ಈ ಕಡೆ ಎಲ್ಲ ಪಬ್ಗಳಲ್ಲೂ ಫೈವ್ ಹಂಡ್ರೆಡು thousand
ಏನ್ ಗೊತ್ತಾ guys, Goa is not for ನನ್ ನಮ್ಮಂತವ್ರಿಗಲ್ಲ ಅನ್ಸುತ್ತೆ. So you have to drink.
ಎಲ್ಲದನ್ನು ಕಂಪೇರ್ ಮಾಡಬೇಕು.
ಏ ಬೇಡ.
ಇರೋ ನಿಮಿಷ ಕಂಪೇರ್ ಮಾಡಬೇಕು. ಸ್ಪೆಷಲ್ ಆಗಿ ಏನಾದ್ರು ಇರೋದನ್ನ ಹುಡುಕ್ಬೇಕು ಅಂದ್ರೆ it's not for you guys. ಏನೋ ಇರೋದ್ರಲ್ಲಿ ಸ್ವಲ್ಪ ಎಂಜಾಯ್ ಮಾಡ್ಬಿಟ್ಟು ಸ್ವಲ್ಪ ಟಾಪ್ ಪೀಕಲ್ಲಿ ಎಂಜಾಯ್ ಮಾಡ್ತೀವಿ ಅಂದ್ರೆ it's ಫಾರ್ you.
ಆ ಆಹಾ ಅಲ್ಲ, ಇಲ್ಲಿ ಬರೀ ಡ್ರಿಂಕ್ ಮಾಡ ಡ್ರಿಂಕ್ ಡ್ರಿಂಕ್ಸ್ ಹೆವಿ ಇದೆ. ಆಮೇಲೆ ಅದು ಬಿಟ್ರೆ ಪಾಪ್ಯುಲೇಷನ್ ಜಾಸ್ತಿ ಇದೆ, ಆಮೇಲೆ ಪಾರ್ಟೀಸ್ ಜೋರಾಗಿದೆ.
ಪಾರ್ಟೀಸು
ಇಷ್ಟೇನಾ ಗೋವಾ? ನಂಗೆ ಇಷ್ಟ ಅಂತ ಗೊತ್ತಿದ್ದಿದ್ರೆ ಸುಮ್ಮನೆ ಒಂದು ಎಂ ಜಿ ರೋಡ್ ವಿಸಿಟ್ ಕೊಟ್ಟು ಬರ್ತಿದ್ದೆ. ಗೈಸ್, ಗೋವಾದಲ್ಲಿ ಏನಿಲ್ಲ guys. Mangaluru was good for me. Mangaluru
M G ಅದು ಗೋವಾ ಸ್ಟ್ರೀಟ್ಸ್ಗಳು ಬಂದು plus version of M G road. ಸ್ವಲ್ಪ ಖರ್ಚು ಮಾಡಕ್ಕೆ ರೆಡಿ ಆಗಿದ್ರೆ it will be exciting for you. ಇಲ್ಲ ಅಂದ್ರೆ
ನಮ್ದು ಹಂಗೂ ಅಲ್ಲ, ಈ ಕಡೆ ಬಜೆಟ್ ಇರ್ಬೇಕು, ಈ ಕಡೆ ಎಂಜಾಯ್ಮೆಂಟ್ ಇರ್ಬೇಕು.
ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ಬಜೆಟ್ ಇರಬೇಕು. Not for us, not for us.
ನಮಗೆಲ್ಲ ಗೊತ್ತಾಗೋಯ್ತು.
ನೋಡ್ರ Sandhya, oh my god Sandhya guys, Sandhya ಒಂದು ಪಬ್ ಹೋಗಿ ಬಂದವಳೆ, ಮಗನ್ ಫುಲ್ ಶಾಕ್ ಆಗ್ಬಿಟ್ಟವಳೆ, ಹಿಂಗೆಲ್ಲ ಇರ್ತದ ಪಬ್ಬಲ್ಲಿ ಅನ್ಬಿಟ್ಟು. ಅಲ್ಲ ಅಲ್ಲ,
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹಂಗ ಹೋಗ್ತಿದ್ದಾಳೆ, ಹಂಗೆ ಯೂಟರ್ನ್ ಅನ್ಕೊಂಡು ಹಂಗೆ ಬಂದ್ಬಿಟ್ಲು.
ಏ ಅದು ಏನ್ ಗೊತ್ತಾ,
ಸಿಂಗಲ್ಸ್ಗಾದ್ರೆ ಬೆಸ್ಟು, ಹುಡುಗರ್ಗಾದ್ರೆ ಬೆಸ್ಟು ಅಲ್ಲ.
ಏ ಹಂಗಲ್ಲ, ಆ ಬೆಸ್ಟ್ ಅಂತ ನಾನು ಹೇಳ್ತಾ ಇಲ್ಲ. ಏನಂದ್ರೆ I am not used to it ಅಲ್ವಾ, ಅದಕ್ಕೆ ನಂಗೆ ಹಿಂಗ ಅನ್ಸ್ತಿರ್ಬೋದು. ಬೇರೆಯವ್ರಿಗೆ ನಾರ್ಮಲ್ ಆಗಿರ್ಬೋದಲ್ಲ, that's fine.
Guys, ನಾವು ಹೋಗೋ ಪ್ರತಿ ಜಾಗದಲ್ಲೂ ತೌಸಂಡ್ ಇಂದ ತೌಸಂಡ್ ಫೈವ್ ಹಂಡ್ರೆಡ್ ಚಾರ್ಜಸ್ ಕೇಳ್ತಾ ಇದ್ರು ಪ್ರತಿ ಪಬ್ಬಲ್ಲೂ. ಸೊ ಅದ್ರ ಚಾರ್ಜಸ್ ಕೊಟ್ರೆ ಅದನ್ನ ನಾವು ಅದನ್ನ ಲೇಟರ್ ಊಟಕ್ಕೆ ಅಂತ ಬಳಸ್ಕೋಬಹುದು. ಪಾಪ ಅದಕ್ಕೆ ಸನ್ನಿಗೆ ಸ್ಯಾಟಿಸ್ಫೈ ಆಗ್ತಾ ಇರಲ್ಲ, ಒಳಗಡೆ ಹೋದಾಗ್ಲೇ ಸ್ಯಾಟಿಸ್ಫ್ಯಾಕ್ಷನ್ ಹೊಲ್ಟೋಗ್ಬಿಡ್ತು ಸನ್ನಿಗೆ. ಸೊ ಅದಕ್ಕೆ ಈಗ ಯಾವ ಪಬ್ಗೆ ಹೋದ್ರು ಕೂಡ ಅದು ಸ್ಯಾಟಿಸ್ಫ್ಯಾಕ್ಷನ್ ಬರಲ್ಲ. ಸೊ ಅದಕ್ಕೆ ಹೆಂಗಾದ್ರು ಇನ್ವೆಸ್ಟ್ ಮಾಡ್ತಾ ಇದೀವಿ, ಬರೋದು ಬಂದ್ಬಿಟ್ಟಿದೀವಿ. ಯಾವ ರೇಂಜಿಗೆ ಸ್ಯಾಟಿಸ್ಫೈ ಆಗಬೇಕು ಅಂದ್ರೆ ನೆಕ್ಸ್ಟ್ ಟೈಮ್ ಬರೋದು ಯೋಚನೆ ಮಾಡ್ಬಿಡು, ಆ ಥರ ಸ್ಯಾಟಿಸ್ಫೈ ಆಗಬೇಕು.
Next time ಬರೋದಲ್ಲ, ನಾನು ನೆಕ್ಸ್ಟ್ ಟೈಮ್ ಗೋವಾಗೆ ಬರಲ್ಲ. ನೋ ಚೀ, ಗೋವಾ ಗೋವಾದಲ್ಲಿ ಏನಿಲ್ಲ, ಖಾಲಿ ಗೋವಾ.
ಪರವಾಗಿಲ್ಲ ಬಾ ಸಂಜೆ, ಅಷ್ಟೇ. ಏ ಸ್ಟೇ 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 ಪರವಾಗಿಲ್ಲ ಅಲ್ವೇನೆ, ಸ್ಟೇ ಅಲ್ಲಿ ಇರ್ಬೋದಲ್ಲಿ, ಒಳ್ಳೆ ವ್ಯೂ ನೋಡ್ಕೊಂಡು, ನೇಚರ್ ನೋಡ್ಕೊಂಡು, ಬೀಚ್ ಎಲ್ಲ ರೌಂಡ್ ಹಾಕೊಂಡು, ಹಾ ಬೀಚು
ಅಲ್ಲಿ ರೆಸಾರ್ಟ್ ಹೋದ್ರೆ ರೆಸಾರ್ಟ್ ಆರಾಮಾಗಿ ಚೆನ್ನಾಗಿದೆ ಅನ್ಸ್ತು guys. Goa is like over hyped ಅಷ್ಟೇ.
ಕಾಸು ಖರ್ಚು ಮಾಡ್ಕೊಂಡು ಫುಲ್ ಜಾಲಿ ಜಾಲಿ ಎಂಜಾಯ್ ಮಾಡ್ಕೊಳಕ್ಕೆ ಗೋವಾ ಬೆಸ್ಟು.
ಕಾಸು ಖರ್ಚು ಕಾಸು ಖರ್ಚು ಮಾಡಿ
ಕಾಸು ಖರ್ಚು ನೀನು ಮಾಡಿಲ್ಲ ಸಂಧ್ಯಾ, ಅದಕ್ಕೆ ನಿನ್ನ ಲೈಫ್ ನೋಡಕ್ ಆಗ್ತಾ ಇಲ್ಲ.
ಏ ಎಷ್ಟು ಏನ್ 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 ಲೈಫ್ ನೋಡ್ಬೇಕು ಹೇಳಾಯ್ತು.
ಇವಾಗ ಯಾನಾದ್ರು ಒಬ್ಬ ಬಂದ ಅನ್ಕೋ, ಇವಾಗ ಯಾನಾದ್ರು ಒಬ್ಬ ಬಂದ ಅನ್ಕೋ, ಅವ್ನು ಕೇಳ್ದಷ್ಟು ಹಂಗೆ ಕೊಡು.
ಆಯ್ತು ಇವಾಗ ಆಯ್ತು, ಪಬ್ ಹೆಂಗಿರುತ್ತೆ ನೋಡೋಣ ಅಂತ ಹೋದ್ನಾ, ನಂಗೆ ವೈಬೇ ಇಷ್ಟ ಆಗಿಲ್ಲ. So it's not about spending money ಆಯ್ತಾ, ನಂಗೆ ವೈಬು ಇಷ್ಟ ಆಗ್ಬೇಕು. ಓ
ಮನ್ಸಿರ್ಬೇಕು ಮನ್ಸು.
ಅದೇ ನೀನ್ ಅಲ್ಲಿ ಬಂದ್ ಹೇಳ್ದಲ್ಲ, ಏನೋ ಹುಡ್ಗೀರು ಏನೋ ಹುಡ್ಗೀರು ಅಂತಲ್ಲ.
ಹಿಂಗ್ ಕೊಟ್ಟಾಗ ಹಿಂಗ್ ಕೊಟ್ಟಾಗ ಅಯ್ಯೋ ಅಯ್ಯೋ ಏನ್ ಹುಡುಗಿರು ಗೊತ್ತಾಗೈತೆ, ಹಂಗೆ ಲೈನಲ್ಲಿ ನಿಂತ್ಕೊಂಡ್ಬಿಟ್ಟಿದ್ರು.
ಏ
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ.
ಏನಂದ ಗೊತ್ತಾ, ನಾನು ಒಬ್ನೇ ಬಂದಿದ್ದಿದ್ರ ಅದ್ರ ಕಥೆನೇ ಬೇರೆ ಅಂತ ಗೊತ್ತಾ.
ಕತೆನೇ ಬೇರೆ ಅಲ್ಲ, ಕಾಸ್ ಮೇಲ್ ಕಾಸ್ ಕಾಸ್ ಮೇಲ್ ಕಾಸ್ ಹೋಗ್ತಾನೆ ಆಯ್ತು, ಒಬ್ನ ಬಂದ್ಬಿಟ್ಟಿದ್ರೆ ಅಂತ ಹೇಳ್ತಾ ಇದ್ದೆ.
ನಾನ್ ನಿನ್ ಲೈಫಲ್ಲಿ ಇರೋದ್ರಿಂದ ಎಷ್ಟು ಅಡ್ವಾಂಟೇಜ್.
Super advantage guys. ಇವಾಗ ನಾನು ಸಂಜೆನ ಒಂದು ಅಲ್ಟಿಮೇಟ್ ಏನದು ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದೀನಿ. ಗೋವಾ ಫೇಮಸ್ ಆಗಿರೋ ಯಾವ ಪ್ಲೇಸ್ಗೋ ನೆಕ್ಸ್ಟ್ ಆ ಜಾಗಕ್ಕೆ ಹೋದ್ಮೇಲೆ ಸಾಕಾಗೋಯ್ತು ಅಂತ ಹೇಳಿದ್ರೆ ಅಷ್ಟೇ, ಇವಳಿಗೆ ಗೋವಾ ಕತೆ ಮುಗೀತು ಅಂತ ಅಂತ ಒಂದು ಜಾಗ ಕರ್ಕೊಂಡು ಹೋಗ್ತಾ ಇದೀನಿ.
ಗೋವಾ ಸಾಕಾಗೋಗಿದೆ
ಅದ್ ಬಿಟ್ರೆ ನಾಳೆ ಒಂದೇ ಚಿಕ್ಕ ಪ್ಲೇಸ್ಗಳಿಗೆ, ರೆಗ್ಯುಲರ್ ಪ್ಲೇಸ್ಗಳು ಕರ್ಕೊಂಡು ಹೋಗ್ತೀನಿ. Yes Sandhya, how you feeling?
Guys. ಏನ್ ಗೊತ್ತಾ, ಇವನು ಕೆಸಿನೋಗ್ ಹೋಗೋಣ ಹೋಗೋಣ ಅಂತವನೆ.
ಹಾ
ನನ್ಗೆ ಕೆಸಿನೋಗ್ ಯಾವ ಇಂಟ್ರೆಸ್ಟು ಇಲ್ಲ ಗೈಸ್. ನಾನು ಹೇಳ್ತಾ ಇದ್ದೀನಿ ಅವ್ನ್ಗೆ, ಸುಮ್ನೆ ಈಗ ಕಾಸು ಖರ್ಚು ಮಾಡಿ ರಿಗ್ರೆಟ್ ಫೀಲ್ ಆಗೋ ಕರ್ಮ ಏನಿದೆ ನಮ್ಗೆ. ಹೇಳ್ತಾ ಇದ್ದೀನಿ ಬೇಡ ಕಣೋ ಅಂತ.
ಇವಾಗ ಹೆಂಗಿದ್ರೆ ಈ ವಿಷಯ ತಿನ್ಬೇಕಂದ್ರೆ ಎಷ್ಟು ಖರ್ಚಾಗುತ್ತೆ ಹೋಗ್ಲಿ ಇವಾಗ?
ಆರಾಮಾಗಿ ನಾವು ನೆನ್ನೆ ತಿಂದಿಲ್ವಾ, ತಿನ್ನೋಣ. ಆಮೇಲೆ ಬೀಚಲ್ಲೋ ಅಲ್ಲಿ ಹೋಗಿ ಕುತ್ಕೊಳ್ಳೋಣ, ಪೀಸ್ ಆಗಿರುತ್ತೆ.
ಅದೇ ಅಲ್ಲಿ ಬೀಚ್ ತಿಂತೀವ ಇಲ್ವಾ ಹೋಗ್ಲಿ ಇವತ್ತು?
ಏನು
ಏನು ತಿನ್ನಲ್ಲ ಬೀಚ್ ಹತ್ರನು?
ಬೀಚ್ ಹತ್ರ ತಿನ್ನೋಣ ಬೇಕಿದ್ರೆ.
ಹಾ, ಸೊ ಎಲ್ಲ ಕಂಪೇರ್ ಮಾಡಿದ್ರೆ ಅಷ್ಟೇ ಕಾಸು ಆಯ್ತು. ಅದಕ್ಕಿಂತ ಏನೋ ಒಂದ್ ಸಾವಿರ ಜಾಸ್ತಿ ಆಗ್ಬೋದೇನೋ ಆ ಕಡೆ ಎಂಟ್ರಿಗೆ.
ಅಲ್ಲೇ ಅಲ್ಲಿ ನನ್ಗ ಪಬ್ಬೇ ಇಷ್ಟ ಆಗಿಲ್ಲ ತೇಜ, ಇನ್ ಕೆಸಿನೋ
ಕಸಿನೋ ಬೇರೆ ತರ ಇರ್ತವೆ, ಗೊತ್ತಿಲ್ಲ, ನಾನು ಹೋಗಿಲ್ಲ ಇವತ್ತು, ನೋಡೋಣ ತಡಿ.
ನೀನು ಹೋಗಿರೋದ್ರೆ ಬಿಡು ತೇಜ, ನೀನ್ ಫ್ರೆಂಡ್ಸ್ ಜೊತೆ ಹೋಗೋ ತೇಜ, ಹೋಗೋಣ.
ಏ ನಾ ಫ್ರೆಂಡ್ಸ್ ಜೊತೆ ಹೋದ್ರೆ ನಿನ್ ಜೊತೆನೇ ಹೋಗ್ಬೇಕು, ಇರೋರ್ಗೆ ಏನು ಪ್ರಾಬ್ಲಮ್ ಆಗಲ್ವಲ್ಲ ನಂಗೆ.
ಅದೇ ಇವ್ನ್ ಯಾವ ಯಾರಾದ್ರೂ ಪೊಲೀಸ್ ಇವ್ನ ಎತ್ತಾಕೊಂಡ್ ಹೋದ್ರೆ ನಾನು ಎತ್ತಾಕೊಂಡ್ ಹೋಗ್ಬಿಡ್ಲಿ ಅಂತ.
ಗೈಸ್, ಇವತ್ತು ಫಾರ್ the first time ನಾನು ಪೊಲೀಸ್ ಮುಂದೆ ಹೆಲ್ಮೆಟ್ ಹಾಕಂದ್ರೆ ಪೊಲೀಸ್ ಅವನ್ನೇ ನೋಡ್ಕೊಂಡು ಹೋಯ್ತಾ ಇದ್ದೆ. ಯಾಕೆ ಹೇಳಿ?
ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ನ ಈ ಜಾಗಕ್ಕೆ ಕರ್ಕೊಂಡು ಬಂದಿದ್ದು.
ನಾನ್ ಗೋವಾ ಇಲ್ಲಿದ್ದೀನಿ. ಗೋವಾದಲ್ಲಿ ಹಿಂದ್ಗಡೆ ಇರೋರು ಹೆಲ್ಮೆಟ್ ಹಾಕೋ ಸೀನೇ ಇಲ್ವಂತೆ, ಅಂದ್ರೆ ರೂಲ್ ಇಲ್ವಂತೆ, ಅದಕ್ಕೆ ಆರಾಮಾಗಿ ಹೋದಿನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಪೊಲೀಸ್ ನೋಡೋಕೆ ಸ್ವಲ್ಪ ಭಯ ಆಯ್ತು, ಅದಾದ್ಮೇಲೆ ಗೋವಾ ಅಂತ ನೆನಪಾಯ್ತು, ಸುಮ್ಮನಾಗೋದು. ಕಸಿನೋ ಇರೋ ಒಂದು ಜಾಗಕ್ಕೆ ಎಂಟರ್ ಆಗ್ತಾ ಇದೀವಿ. ಇದು ಮೊದಲನೇದು.
ಕರ್ಕೊಂಡ್ ಹೋಗ್ತಿದ್ಯಾ ದೇವರಾಣೆ ಇಷ್ಟ ಇಲ್ಲ ನನ್ಗೆ.
ನಿನ್ ಗ್ರಾಚಾರ ಕೆಟ್ಟಿಲ್ಲ ಸದ್ಯ. ಲೇ, ನೀನ್ ಆಟ ಆಡೋದ್ ಯಾರು ಹೇಳಿದ್ರ ಕಡೆ?
ಏನಿಲ್ಲ ಆಟ ಆಡು ಅಂತ ನಾನೆಲ್ಲ ಹೇಳ್ದೆ. ಏ ಅದು ಬೇಡ ಅಂತ ಹೇಳ್ತಾ ಇದೀನಿ ಅಷ್ಟೇ.
ರಿಯಲ್ ಕಸಿನೋ ಸೀನ್ಸ್ ಆ ಕಡೆ ಇದಾವೆ ನೋಡಿ ಗಾಯ್ಸ್, ಹೋಗ್ತಾ ಇದೀವಿ.
ಹಿಂದೆ ತಳ್ಳೋಣ ಅಂತ ಹಿಂದೆ ಎಳೀತು
ಆಲ್ರೆಡಿ ಇಲ್ಲೇ ಇದೀನಿ ಗೈಸ್.
ಅಷ್ಟೇ. ಜೀವನ ಇಷ್ಟೇ, ಫ್ರೆಂಡ್ಸ್ ಎಲ್ಲ ಲೆಕ್ಕಕ್ಕೆ ಇಲ್ಲ.
ಹಾ ಅಯ್ಯೋ ಸುಮೇರ್ ಗೈಸ್, ಗಾಡಿನ ಏನೋ ಹೇಳ್ತಾನ ಇರೋ
ಬಾಯ್ ಮುಚ್. ಹೋಗ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಗೈಸ್. ಗಾಡಿ ಹಿಂದ್ಗಡೆ ಪಾರ್ಕ್ ಮಾಡ್ತಾ ಇದ್ದೆ, ಹಂಡ್ರೆಡ್ ಅಂತ ಬಾ ಡಿಮ್ಯಾಂಡ್ ಮಾಡ್ತಾ ಇರೋ, ನಾನು ಫಿಫ್ಟಿ ಅಂತ ಬಾರ್ಗೇನ್ ಮಾಡಿ ಬಾರ್ಗೇನ್ ಮಾಡಿ
ಗೈಸ್, ನಾನು ತೇಜ ಇಬ್ರೇ ಬಂದ್ರೆ ಈ ಪಾರ್ಟಿ ಜಗಳ ಆಡ್ತೀವಿ ಅಂತ ನನ್ಗೆ ಗೊತ್ತಿರ್ಲಿಲ್ಲ ಗೈಸ್.
ತುಂಬಾ ಜಗಳ ಆಡ್ತಾಳೆ ಗೈಸ್ ಇವಳು.
ನಾವಿಬ್ರೇ ಬಂದ್ರೆ ನಾವಿಬ್ರು ಜಗಳ, ಈ ನಂಗೆ ಇರಿಟೇಷನ್ ತಂದ್ಬಿಟ್ಟ ಅವ್ನ್ ತೇಜ ಲೈಫಲ್ಲಿ.
ನನಗೂ ತುಂಬಾ ಇರಿಟೇಷನ್ ತರ್ತಾವಳೆ
ಹಿಂಗೆ ನುಗ್ಬಿಡ್ತೀನಿ ಮಗ್ನೆ, ಮೋರಿಗೆ ಹೋಗಿ ಬಿದ್ದೋಗ್ತೀಯಾ?
ಈ ಟೈಮಲ್ಲಿ. ಈ ಟೈಮ್ ಬಾರೆ ಬೇಗ, ಈ ಟೈಮಲ್ಲಿ ಪಾರ್ಕಿಂಗ್ ಹಂಡ್ರೆಡ್ ಅಂತಾರೆ, ನಾನು ಸ್ವಲ್ಪ ಬಾರ್ಗೇನ್ ಮಾಡಿ ಫಿಫ್ಟಿ ಕೊಟ್ಟು ಬಂದಿದ್ದೀನಿ. ಇವಾಗ ಸೀದಾ ಎಂಟ್ರ್ ಬೇಕು ಕಸಿನೋಗೆ. ನೋಡಿ ಹೆಂಗದೆ ದೊಡ್ಡದಾಗಿ. ಮೈ ಗಾಡ್ ಕಸಿನೋ ಗಾಯ್ಸ್. ಒಂಥರ ಒಂಥರ ಬೋಟ್ ಫೀಲ್ ಸಿಗ್ತಾ ಇದಲ್ಲ. ಈಚೆ ಹೋಗ್ಬಾ, ಈಚೆ ಹೋಗ್ಬಾ, ಒಳ್ಳೆ ವ್ಯೂ ಸಿಗುತ್ತೆ.
ಎಲ್ಲಿ ವ್ಯೂ
ಆ ಕಡೆ ಕತ್ಲಲ್ಲೇ ಲೈಟಿಂಗ್ಸ್ಗಳು ಕಾಣಿಸುತ್ತೆ, ಲೈಟ್ ಇರೋ ಬೋಟ್ಗಳು ಕಾಣಿಸುತ್ತೆ. ನೋಡಿ ಕೈಗೆಲ್ಲ ಟ್ಯಾಗ್ ಹಾಕವ್ರೆ, ಅವಳ ಕೈಗೊಂದು ನನ್ನ ಕೈಗೊಂದು. ಈ ಟ್ಯಾಗ್ ಒಂದು ವೆರಿಫಿಕೇಶನ್ ಕೋಡ್ ಇದ್ದಂಗೆ
big daddy, big daddy.
Daddy's home.
ಕಾಣಿಸುತ್ತೆ ಡ್ಯಾನ್ಸ್ ಆಡ್ದವ್ರಲ್ಲಿ.
ಹಾ
ಅದು ಒಂಥರ ನೈಟ್ ಕ್ರೂಸ್ ತರಾನೇ. ಕಸಿನೋನೋ ಅಲ್ಲೋ ಗೊತ್ತಿಲ್ಲ ನಂಗೆ, ಬಟ್ ನೈಟ್ ಕ್ರೂಸ್ ಅದು ಗೈಸ್. ಇಲ್ಲ ಗೈಸ್, ಅದು ಕೂಡ ಕಸಿನೋನೇ.
ಗೈಸ್, ಯಾವುದೇ ರೀತಿ ನಾವು ನಿಮ್ಮನ್ನ ಈ ತರ ಬಂದ್ ಈ ತರ ಎಲ್ಲ
ಇನ್ವೆಸ್ಟ್ ಮಾಡಿ ಆಟ ಆಡಿ ಗೆಲ್ಲಿ ಸೋಲಿ ಅಂತ ನಾವು ಯಾವ್ದನ್ನು ಮೋಟಿವೇಟ್ ಮಾಡ್ತಾ ಇಲ್ಲ. ಈ ಸೊಸೈಟಿಲಿ ಏನೋ ಒಂದಿದೆ ಎಕ್ಸ್ಪೀರಿಯನ್ಸ್ ತಗೋಬೇಕು ಅಂತ ಬರ್ತಾ ಇದೀವಿ ಅಷ್ಟೇ.
ಜಸ್ಟ್ ನಮ್ಮ ಎಕ್ಸ್ಪೀರಿಯನ್ಸ್ ನಮ್ಮ ಎಕ್ಸ್ಪೀರಿಯನ್ಸ್ ಅಷ್ಟೇ ಶೇರ್ ಮಾಡ್ತಿರೋದು. ಪ್ಲೀಸ್ ಯಾರು ನೆಗೆಟಿವ್ ಆಗಿ ತಿಳ್ಕೊಬೇಡಿ.
ನಿಮ್ಮನ್ನ ಯಾರು ನಾವು ಮೋಟಿವೇಟ್ ತಗೋಬೇಡಿ, ನೀವು ಯಾರು ಬರಕ್ಕೂ ಹೋಗ್ಬೇಡಿ.
ನಂಗ್ ಭಯ, ಕಮೆಂಟ್ಸ್ ಅಲ್ಲಿ ಹಾಕ್ ರುಬ್ಬುತ್ತೀರ ನೀವು, ಅದಕ್ಕೆ ಭಯ.
ಗಾಯ್ಸ್ ಹತ್ರ ಬಂದ್ವಿ. ಇವೆಲ್ಲ ಒಂಥರ unique experience guys, never experience before. ಮತ್ತೆ ಲೈಫಲ್ಲಿ ಒಂದು ಟೈಮಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ಲೇಬೇಕು ಅನ್ಸೋ ಅಂತ ಒಬ್ಳು ಎಕ್ಸ್ಪೀರಿಯನ್ಸು. ಇದಕ್ಕೆ ಕೆಲವೊಂದಕ್ಕೆ ಕಾಸು ಹೋಗ್ಲಿ ಅಂತಾನೆ ಬಿಟ್ಬಿಡ್ಬೇಕು, ಬಟ್ then ಕಾಸು ಬರುತ್ತೆ ಅಂತ ಮಾತ್ರ ಎಕ್ಸ್ಪೆಕ್ಟ್ ಮಾಡಬಾರ್ದು. ಎಕ್ಸ್ಪೆಕ್ಟ್ ಮಾಡಿದ್ವು ಮುಳುಗೋದ್ವಿ ಅಂತ.
ಹಿಂಗೆ ಕನ್ಫ್ಯೂಸಿಂಗಾ?
ನಡಿಯಪ್ಪ.
ಸಂಜೆ ಇಂಟ್ರೆಸ್ಟ್ ಇದೆಯಾ ಇವಾಗ
ಏನಕ್ಕೆ ಸುಮ್ಮನೆ ಏನೈತೆ ಅಂತ ನೋಡಕ್ಕೆ.
ರೌಂಡ್ ಹಾಕಕ್ಕೆ?
ಬಂತು ನೋಡಿ ಗಾಯ್ಸ್, ನನ್ನ ಮೊದಲನೇ ಕ್ಯಾಶ್. ಇಷ್ಟೇ ಆಡೋದು, ಇದ್ರ ಮೇಲೆ ಹೋಗಲ್ಲ, ಇದು ಕೆಳಗಡೆ ಇರಲ್ಲ. ಗಾಯ್ಸ್ I have this, ಒಂದೇ ಟೋಕನ್ ಇರೋದು ಆ್ಯಂಡ್ ಇದನ್ನೇನು ಸ್ಪೆಂಡ್ ಮಾಡಿಲ್ಲ. ಇವಾಗ ಸ್ವಲ್ಪ ಹೊಟ್ಟೆ ಹಸಿತಾ ಇದೆ, ತಿನ್ನಕ್ಕೆ ಹೋಗ್ತಾ ಇದೀವಿ ತಿನ್ನಕ್ಕೆ ಹೋಗ್ತಾ ಇದೀವಿ. ಇವಾಗ ನಾವು ಈ ಕಸಿನೋದ ಒಂದು ಫುಡ್ ಲಾಂಜ್ ಬಂದಿದೀವಿ. ಈ ಕಡೆ ಸಂಜೆ ಸ್ವಲ್ಪ ಡೆಸರ್ಟ್ಸ್ ಎಲ್ಲ ತಗೋತಾ ಇದ್ದಾಳೆ. ಆಕ್ಚುಲಿ ಇದ್ರ ಕತೆ ಏನು ಎತ್ತ ಅಂತ ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಈಗ ಪ್ರಾಪರ್ ಆಗಿ ಏನಾದ್ರು ಎಂಟ್ರ್ ಆದ್ರೆ ಯಾವ ಥರ ಎಂಟ್ರ್ ಆಗೋದು ಅಂತ
ಏನು ಗೊತ್ತೇ ಇಲ್ಲ.
ಏನೋ ಗೊತ್ತಿಲ್ಲ ನಂಗೆ. ಗೈಸ್ ನನ್ನ ಕೈಯಲ್ಲಿ ಎಷ್ಟೈತೆ ಗೊತ್ತಾ ಇವಾಗ ಚಿಪ್ಸ್ ವ್ಯಾಲ್ಯೂ, ಇದ್ರ ವ್ಯಾಲ್ಯೂ ಗೊತ್ತಾ ನಿಮಗೆ? ನೋಡಿ, ಇಷ್ಟಕ್ಕೆ ಐವತ್ತು ಸಾವಿರ, ಇಷ್ಟಕ್ಕೆ ಇಪ್ಪತ್ತು ಸಾವಿರ. ಸೊ ಲೆಕ್ಕಕ್ಕೆ ಎಷ್ಟೈತೆ ಅಂದ್ರೆ ಐವತ್ತು, ಒಂದು, ಒಂದೂವರೆ, ಒಂದು ಎಪ್ಪತ್ತು ಸಾವಿರ ಐತೆ. ಒಂದ್ ಲಕ್ಷದ ಎಪ್ಪತ್ತು ಸಾವಿರ ಬರೀ ಇಷ್ಟರಲ್ಲೇ. ಶಾಕಿ
ಆಲ್ರೆಡಿ ಬಿಸಿದೆ.
ಗೈಸ್, ನೀವು ಕನ್ಫ್ಯೂಸ್ ಆಗ್ಬಿಡಿ, ಆ ಲಕ್ಷದ ಎಪ್ಪತ್ತು ಸಾವಿರ ಕಾಸು ನಮ್ದಲ್ಲ. ಅದೇ ಕಡೆ ಸಂಜೆ ಮಾತಾಡ್ತಾ ಇರ್ಬೇಕಾದ್ರೆ ಹಿಂದ್ಗಡೆ ಬ್ಲೂ ಶರ್ಟು ಮತ್ತೆ ವೈಟ್ ಶರ್ಟ್ ಹಾಕೊಂಡು ನಿಂತಿದ್ರಲ್ಲ ಅವ್ರದ್ದು. ನಾನು ಹಂಗೆ ವಿಡಿಯೋ ಒಂದು ಕ್ಲಿಪ್ ತಗೋತೀನಿ, ಎಷ್ಟು ದೊಡ್ಡ ಕಾಸಲ್ವಾ ಅಂತ ಇಸ್ಕೊಂಡು ಕನ್ಫ್ಯೂಸ್ ಆಗ್ಬಿಡಿ.
ಗೈಸ್, ನಾವು ಗೋವಾಗ್ ಬಂದಿರೋ ಇಷ್ಟು ದಿನದಲ್ಲಿ ಇವತ್ತೇ ಸ್ವಲ್ಪ ಪ್ರೀಮಿಯಂ ಊಟ ತಿಂದೇವಿ ಅಂದ್ರೆ ಏನ್ ತಪ್ಪಾಗಲ್ವಾ? ಆಗಲ್ಲ. ಯಾಕೆ ಹಂಗ ಮುಖ ಮಾಡ್ಕೊಂತೀಯ? ಹೋಗ್ಲಿ.
ನಿನ್ ನಗಾದ್ರೆ ಒಂಥರ ಸರ್ಕಾಸ್ಟಿಕ್ ಸರ್ಕಾಸ್ಟಿಕ್ ಸ್ಮೈಲ್.
ಸರ್ಕ್ಯಾಸ್ಟಿಕ್.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಇವಾಗ ಜಾಮೂನು ಮತ್ತೆ ಹಪ್ಳ ಹಾಕೊಂಬಂದೆ. ಅಂದ್ರೆ ಈಗ ಅವರೆಲ್ಲ ಆಟ ಆಡಕ್ ಬಂದ್ರು, ನಾವು ನಾವಿಬ್ರು ಮಾತ್ರ ತಿನ್ನಕ್ ಬಂದಿದೀವಿ.
ತಿನ್ನಕ್ಕೆ ಮತ್ತೆ ಎಕ್ಸ್ಪ್ಲೋರ್ ಮಾಡಕ್ಕೆ ಏನೇನ್ ನಡೀತೈತೆ, ಹೆಂಗ್ ಹೆಂಗ್ ನಡೆಯುತ್ತೆ ಅಂತ ತಿಳ್ಕೊಳಕ್ ಬಂದಿದ್ದೀನಿ. ನಾನ್ ತಿನ್ಕೊಳಕ್ ಬಂದಿದ್ದೀನಿ. ಸಂಜೆ ಗೊಲ್ಗ
ನಾನು ನೋಡ್ದೆ ಸಿಕ್ಸ್ ದಿನ ಮೂವಿನಲ್ಲಿ ನೋಡ್ತಿದ್ದೆ ಹೆಂಗ್ ಆಡ್ತಾರೆ ಅವೆಲ್ಲ. ಇವತ್ತು ಲೈವಲ್ಲಿ ನೋಡ್ದೆ. ಆ ಆಮೇಲೆ ಇನ್ನೆಂತ,
ಒಂಥರ ಸ್ಪೆಷಲ್ ಫೀಲ್ ಗೈಸ್ ನಂಗೆ ಇವತ್ತು.
ಇವನಂತೂ ಫುಲ್ ಖುಷಿಯಾಗೋಣಪ್ಪ.
ಖುಷಿಯಾಗಿಲ್ಲ, ಸೊ ಅದೇ ಹೊಸದಾಗಿ ಏನೋ ಒಂದು ನೋಡಿದೆ ಅನ್ನೋ ಥರ ಫೀಲ್ ಸಿಗ್ತೈತೆ ನಂಗೆ. ಈ ಸತಿ ಬಂದಿನ ಗೋವಾ ಏನು ನೋಡಿಲ್ಲ ಇಲ್ಲಿ ಇಲ್ಲಿ ಇವತ್ತೇ ನೋಡ್ತಾ ಇರೋದು.
ಹುಡುಗರಿಗೆ ಯಾಕೆ ಇದ್ರ ಮೇಲೆಲ್ಲ ಕ್ರೇಜು? ನನ್ಗೇನ್ ಅನ್ಸಿಲ್ಲ. ನನ್ಗೆ ನಂಗೆ ಹೆವಿ ಗೋವಾದವ್ರು ಹೆವಿ ಬಿಸ್ನೆಸ್ ಅನ್ಸ್ತು. ಸಕ್ಕತ್ತಾಗಿ ಬಿಸ್ನೆಸ್ ಮಾಡ್ತಾರೆ ಗೋವಾದಲ್ಲಿ ಇರೋರು ಮಾತ್ರ. ಆ್ಯಂಡ್ ನನಗೆ ನಿಮಗೆ ತೋರಿಸ್ತೀನಿ, ಇದೊಂದು ಚಿಕ್ಕ ಡೈನಿಂಗ್ ಹಾಲ್ ಥರ. ಸೊ ಇಲ್ಲಿ ನಿಮಗೆ ಬಫೆಟ್ ಸಿಸ್ಟಮ್ ಇರುತ್ತೆ. ಅಂದರೆ ನೀವು ನೋಡಿರಲ್ವಲ್ಲ, ಅಕಸ್ಮಾತ್ ನೋಡಿದ್ರೆ ಖುಷಿ, ನೋಡಿಲ್ಲ ಅಂದರೆ ನಾನು ತೋರಿಸ್ತೀನಿ.
ಇದಕ್ಕಿಂತ ದೊಡ್ಡದು ಮೇಲ್ಗಡೆ ಇದೆ ಗೈಸ್, ಅದನ್ನ ತೋರಿಸ್ತೀನಿ ನಿಮ್ಗೆ.
ಸೊ ಅಲ್ಲೆಲ್ಲ ಕಾಣ್ತಿದೆಯಲ್ಲ, ಅದೆಲ್ಲ ಬಫೆಟ್ ಸಿಸ್ಟಮ್. ಹಿಂಗೆ ಇಟ್ಟಿರ್ತಾರೆ, ನಾವೇ ಪ್ಲೇಟ್ ತಗೊಂಡು ಎಲ್ಲ ಹಾಕೊಂಡು ತಿನ್ಕೊಬೋದು ಆ ಥರ. ಸೊ ಎಲ್ಲೋದ್ರೂ ಈ ಟ್ಯಾಗ್ ಕೇಳ್ತಾರೆ, ಟ್ಯಾಗ್ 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 ಅಂತ. ನಾನು ಅದಕ್ಕೆ ಅವ್ರು ಟ್ಯಾಗ್ ಅನ್ನೋ ಮುಂಚೆ ಸುಮ್ಮನೆ ಹಿಂಗೆ ಕೂದಲು ಸರಿ ಮಾಡ್ಕೊಳ್ಳೋ ಥರ ಈ ಥರ ಎಲ್ಲ ಮಾಡ್ತಿದ್ದೀನಿ. ಅವ್ರು ನನ್ನ ಹತ್ರ ಒಂದು ಟ್ಯಾಗ್ ಅನ್ಬಾರ್ದು, ನಂಗೆ ಅದು ಇಷ್ಟ ಆಗಲ್ಲ ಅದಕ್ಕೆ.
ಗಾಯ್ಸ್, ಇಷ್ಟೊತ್ತವರೆಗೂ ಸಂಜೆ ಬರೀ ತಿನ್ನೋದು, ಗೇಮ್ಸ್ ಆಡೋದು ನೋಡ್ತಾ ಇದ್ಲು. ಇವಾಗ ಇನ್ನೊಂದು ಮುಖ ತೋರಿಸ್ತಾ ಇದ್ದೀನಿ, ಈ ಬಿಗ್ ಡ್ಯಾಡಿದು. ಅದೇ ನೋಡ್ಬೇಕು, ಕ್ಯಾಮ್ರಾ ರೆಕಾರ್ಡ್ ಮಾಡೋಕ್ಕಾಗಲ್ಲ ಆ ಕಡೆ.
Enjoy your show. Guys, ಈ ಕಡೆ ಮೇಲ್ಗಡೆ ಹೋಗಿ ಯಾವ್ದೋ ಡೆನ್ ಅಂತ ಇತ್ತಂತೆ, ಅದು ಈ ಟೈಮ್ ಕ್ಲೋಸ್ ಆಗ್ಬಿಟ್ಟೈತೆ. ಸೊ ಇವಾಗ ಮತ್ತೆ ಇವಾಗ ಕಸಿನೋ ಕಡೆ ಹೊರಟಿದೀವಿ.
ಹಾ, it was good. ಅಂದ್ರೆ ನಾವ್ ಇನ್ನೊಂದ್ ಸ್ವಲ್ಪ ಬೇಗ ಬರ್ಬೇಕಿತ್ತು ಅನ್ಸ್ತು, ಎಲ್ಲ ಎಕ್ಸ್ಪ್ಲೋರ್ ಮಾಡ್ಬೋದಿತ್ತು ಇನ್ನೂ ಕರೆಕ್ಟ್ಗೆ ಏನೇನಿದೆ ಅಂತ.
ಹಾ
ಕೆಸಿನೋಗ್ ಹೋಗೋಣ ಹೋಗೋಣ ಅಂತವನೆ, ನನ್ಗೆ ಕೆಸಿನೋಗ್ ಯಾವ ಇಂಟ್ರೆಸ್ಟು ಇಲ್ಲ guys.
guys, we are done for the day. ಈ ಕಡೆ ಎಲ್ಲ ಆಟ ಆಡಿದ್ದೆಲ್ಲ ಆಯಿತು, ಇವಾಗ ರಿಟರ್ನ್ ಹೊರಟಿದ್ದೀವಿ ಅಷ್ಟೇ. ನಿಮ್ಗೆ ಹೇಳೋದಷ್ಟೇ, see end of the day what you have is nothing. ಏನು ಇರಲ್ಲ ನಿಮ್ಮ ಕೈಯಲ್ಲಿ, ಎಲ್ಲ ಆಗೋಗ್ಬಿಟ್ಟಿರುತ್ತೆ. ಸೊ ನೀವು ಸ್ವಲ್ಪ ಯೋಚನೆ ಮಾಡಿ ಆಟ ಆಡಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಸೊ ಇವಾಗ ಹಂಗೆ ಇದೇ ಬೋಟಲ್ಲೇ ನಾನು ಯಾವ ಕಡೆ ಈ ಕಡೆ ಎಲ್ಲ ಬಿಗ್ ಡ್ಯಾಡಿ ಹತ್ರ ಕರ್ಕೊಂಡು ಬಂದ್ರಲ್ಲ, ಮತ್ತೆ ಈ ಕಡೆಯಿಂದಾನೆ ನಮ್ಮ ಮತ್ತೆ ರಿಟರ್ನು ಅದೇ ಜಾಗ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸ್ಕೂಟಿಲಿ ಹೋಗ್ಬೇಕು. ಟೈಮ್ ಎಷ್ಟು ಗೊತ್ತಾ ಗೈಸ್ ಈಗ?
Three twenty four.
Three twenty four. ಇಷ್ಟೊತ್ತವರೆಗೂ ಒಂದು ಕಾಸನ್ನ ಡಬಲ್ ಮಾಡಕ್ ಹೋಗಿ ಆಡಿ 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 ಬರೋದು ಹೋಗೋದು ಬರೋದು ಹೋಗೋದು ಮಾಡಿ ಕೊನೇದು ಏನೂ ಇಲ್ಲ. ಈ ಕಡೆ ಆರಾಮಾಗಿ ಕೂತಿದ್ದೀವಿ ನಾವು. Are happy.
So congratulation.
Happy ಆಗಿರೋದೇನಕ್ಕೆ ಅಂದರೆ ನಾವು ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿದ್ವಿ, ಗೇಮ್ ಗೇಮ್ ಥರನೇ ಆಡ್ತಾ ಇದ್ವಿ.
Game ಅದು ಗೇಮ್.
ಲೈಫ್ಗೊಂದು ತಗೊಂಡಿಲ್ಲ, ಸೀರಿಯಸ್ ಆಗಿ ತಗೊಂಡಿಲ್ಲ, ಹೋಯ್ತು ಅಂತ ಎಕ್ಸ್ಟ್ರಾ ಇನ್ವೆಸ್ಟ್ ಮಾಡಿಲ್ಲ, ಸಾಕು ಅಂತ ಬಿಟ್ಟು ಬಂದೆ.
ಬಟ್ ನಾವ್ ಎಷ್ಟು ಇನ್ವೆಸ್ಟ್ ಮಾಡಿದ್ವಿ? ಐನೂರು ರೂಪಾಯಿ. ಅದ್ ನಮಗ್ ಬಂತು, ಸಾಕು.
ಅದು ಬಂದಿದೆ ಸಾಕು.
ನಾನು ಯಾವಾಗ ಅದು ಐನೂರು ಸಾವಿರ ಆಯಿತು, ಅವಾಗ ನಾನು ಐನೂರು ಎಕ್ಸ್ಚೇಂಜ್ ಮಾಡ್ಕೊಂಡು ಮತ್ತೆ ಅದೇ ಐನೂರಲ್ಲಿ ಆಟ ಆಡೋಕೆ ಸ್ಟಾರ್ಟ್ ಮಾಡಿದೆ. ಹಾಂ, ಹೋಯ್ತು ಬಂತು ಬಂತು ಹೋಯ್ತು. ಅದಕ್ಕೆ ಇವಾಗೇನು ಪ್ರಾಬ್ಲಮ್, ನನ್ನ ಕಾಸು ಬಂದೈತೆ, ಚೆನ್ನಾಗಿ ಆಟ ಆಡಿದೆ ಅಷ್ಟೇ.
ಅಷ್ಟೇ.
Anyways, it was a nice experience guys. ಇವಾಗ ನಾವು ಬೈಕ್ ಹತ್ರ ಹೋಗ್ತಾ ಇದ್ದೀವಿ, ಅಲ್ಲಿಂದ ಸೀದಾ ರೂಮ್ ಹತ್ರ ಹೋಗ್ತಾ ಇದ್ದೀವಿ.
ಆದ್ರೆ ಇಬ್ರಿಗೂ ನಿದ್ದೆ ಬರ್ತಿದೆ.
ಹೆವಿ ನಿದ್ದೆ ಬರ್ತಿದೆ. ಯಾವ ಯಾವ ಕಡೆ ರೋಡಲ್ಲಿ ಬಿದ್ದೋಗ್ತೀವೋ ನನಗೆ ಗೊತ್ತಿಲ್ಲ.
ತೇಜ, ನೀನಂತೂ ವ್ಲಾಗ್ ಮಾಡ್ಬೇಡ ತೇಜ, ಕುಡ್ದಿದ್ವಿ ಅನ್ಕೊಂಡ್ಬಿಡ್ತಾರ
ನಾನು ಎಲ್ಲಿ ಕೊಡ್ತಿದ್ದೀನಿ?
ಅನ್ಕೊಂಡ್ಬಿಡ್ತಾರೆ ನೀನು ನಿನ್ ಕಣ್ ಕೆಂಪಗಾಗೋದಕ್ಕೂ ನೀನ್ ಹಿಂಗ್ ಒಳಾಡೋದಕ್ಕೂ.
ಇಲ್ಲ, ರಾತ್ರಿ ಆಗಿದೆ ಎಲ್ಲ. ಟೈಮ್ ನೋಡಿ ಎಷ್ಟು ಗಂಟೆ ಆಗಿದೆ, ಮೂರು ಗಂಟೆ ನಲ್ವತ್ತು ನಿಮಿಷ ಮೂವತ್ತೈದು ನಿಮಿಷ ಆಗಿದೆ.
ಅವ್ನ್ಗೆ ಹತ್ತು ಗಂಟೆ ಆಗಿದ ತಕ್ಷಣ ನಶೆ ಏರ್ಬಿಡುತ್ತೆ ಗೈಸ್.
ಏನು ಬಿಡುತ್ತೆ,
ನಿಜ ಹೇಳು, ಸುಳ್ಳು ಹೇಳ್ಬೇಡ.
ನಂಗೆ ಏನು ಏನು ನಶೆ ಆಡಿದ್ರೆ ಹಿಂಗೆ ಇರ್ತಾರೆ, ಇನ್ನೂ ಹೊರಗೆ ಆಡ್ತಾರೆ. ಮಾತಾಡ್ತಾರೆ, ಏನೇನು ಮಾತಾಡ್ತೀಯಪ್ಪ ನೀನು? Finally guys, we are in the room.
ಎಲ್ರು ಮನ್ಕೊಂಡವ್ರ ತೇಜ.
ಸರಿ ನಡಿ. Guys, finally we are in the room. ಸಂಜೆ ಅವಳ ರೂಮ್ ಇರ್ತಲ್ಲ, ನಾನು ರೂಮ್ ಹೋಗ್ತಾ ಇದ್ದೀನಿ ಅವಳಿಗೆ ಎಡಿಟ್ ಮಾಡೋಕ್ಕೆ. ಈ ಥರ ಈ ಈ ಥರ ಇನ್ಸಲ್ಟ್ ಮಾಡೋರು ನಾನು ನೋಡೇ ಇಲ್ಲ. ಅವಳಿಗೆ ಫೋನ್ ಕೊಡೋಣ ಅಂತ ಇದ್ದೆ, ಹೋಯ್ತೋಗೋಳು, ಎಂಥದ್ದು ಇಲ್ಲ ಅವಳಿಗೆ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೇಡ, ನಾಳೆ ಇನ್ನೇನಾಗುತ್ತೋ ಗೊತ್ತಿಲ್ಲ. ಅಕಸ್ಮಾತ್ ಇದು ಇಲ್ಲಿಗೆ ಎಂಡ್ ಆದರೆ ನೆಕ್ಸ್ಟ್ ವಿಡಿಯೋ ಸಿಗೋವರೆಗೂ ಹೇಳೋಕ್ಕಾಗೋದಿಷ್ಟೇ. ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.